Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ಬಿಸಿ ಬಿಸಿ bisibelebath. ಆಲ್ರೆಡಿ ನಾನು ಇದೇ ಥರ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬಿಸಿಬೇಳೆಬಾತು. ಅದು ಡಿಫ್ರೆಂಟು, ಇದು ಬಂದು ಎಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡು ಬಿಸಿಬೇಳೆಬಾತ್ ಮಾಡೋದು. ಅನ್ನ ಸ್ವಲ್ಪನೂ ನುಣ್ಣಗಾಗಲ್ಲ. ಸ್ವಲ್ಪ ಜನಕ್ಕೆ ಅನ್ನ ಬಂದರೆ ನುಣ್ಣಕ್ಕಿದ್ರೆ ಇಷ್ಟ ಆಗಲ್ಲ. ಆ ಥರ ಅವ್ರಿಗೆ ಈ ಥರ ಬಿಸಿಬೇಳೆಬಾತು ಒಂದ್ಸಲಿ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ ಮಾಡುವ ವಿಧಾನ. ಮೊದಲಿಗೆ ಒಂದು 100 ಗ್ರಾಮ್ ಬೇಳೆನ ಒಂದು ಅರ್ಧ ಗಂಟೆ ತೊಳ್ಕೊಂಡು ನೆನೆಸ್ಕೊಂಡಿದ್ದೀನಿ. ಈ ನೀರನ್ನ ಬಗ್ಸ್ಬಿಡಬೇಕು, ಆವಾಗ ನಮಗೆ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಆ ನೀರನ್ನ ಬಗ್ಸ್ಬಿಟ್ಟು ಕುಕ್ಕರ್ಗೆ ಸೇರಿಸ್ಕೊಂಡು ಒಂದು 3 ವಿಸಿಲ್ ತೆಗೆದುಕೊಳ್ಳೋಣ. ಇದಕ್ಕೆ ನೀರೇನು ಜಾಸ್ತಿ ಸೇರಿಸ್ಕೊಂಬಿಡಿ, ಈ ಬೇಳೆ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಒಂದು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು 2 ಚಮಚ ಎಣ್ಣೆ ಸೇರಿಸ್ಕೊಂಡು 3 ವಿಸಿಲ್ ತೆಗಿಯಕ್ಕೆ ಬಿಡ್ತೀನಿ. ಇದು ವಿಸಿಲ್ ಬರೋಷ್ಟರಲ್ಲಿ ನಾವು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ 4 ತರಕಾರಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 2 ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಕರಿಬೇವು ಸೊಪ್ಪು ಸ್ವಲ್ಪ, ಒಂದು 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ, ಹೂಕೋಸು ಸ್ವಲ್ಪ, ಕ್ಯಾಪ್ಸಿಕಮ್ 1, ಕ್ಯಾರೆಟ್ 1, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ನಿಮಗೆ ಖಾರ ಬೇಕಂದರೆ ರೆಡ್ ಚಿಲ್ಲಿ ಪೌಡರ್ ಸೇರಿಸ್ಕೊಬೋದು. ಇನ್ನೊಂದು ಸೈಡ್ ನೋಡಿ ಬೇಳೆ ಬೆಂದಿತ್ತು, ಅದಕ್ಕೆ ಈಗ ನಾವು ಕಟ್ ಮಾಡ್ಕೊಂಡಿರೋ ಬೀನ್ಸ್ ಸೇರಿಸ್ಕೊಂಡಿದ್ದೀನಿ. ಬೀನ್ಸ್ ಹಾಕಿದ್ಮೇಲೆ ಕ್ಯಾರೆಟ್ನ ಹಾಕಿ ಒಂದು 70% ಕುಕ್ ಮಾಡ್ಕೊಳ್ಳೋಣ. ತರಕಾರಿ ಆಲ್ರೆಡಿ ಬೇಳೆ ಬೆಂದಿರತ್ತೆ, ಈ ಬೇಳೆ ಜೊತೆ ಈ ತರಕಾರಿ ಬೆಂದರೆ ಇನ್ನೂ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪನೇ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಒಂದು 10 ನಿಮಿಷ 15 ನಿಮಿಷ ಕುದಿಸಿದ್ರೆ ಸಾಕು, ತರಕಾರಿ ಬೆಂದೋಗುತ್ತೆ. ಇನ್ನೊಂದು ಸೈಡು ಬಾಣಲಿಗೆ ಇಟ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಮುಂದಕ್ಕೆ ಇರಲಿ, ಚೆನ್ನಾಗಿರತ್ತೆ. ನಾನು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಅದು ಹಾಕಿದ್ಮೇಲೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಒಂದು 30% ಬೆಂದರೆ ಸಾಕು ಈರುಳ್ಳಿ. 30% ಈರುಳ್ಳಿ ಬೆಂದಮೇಲೆ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಳೋಣ. ಇದಕ್ಕೆ ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಮತ್ತು ಕ್ಯಾಬೇಜು ಸೇರಿಸ್ಕೊಳ್ಳೋಣ. ಬೇಗ ಬೆಂದೋಗುತ್ತೆ ಈ ತರಕಾರಿ ಎಲ್ಲ, ಅದಕ್ಕೆ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಮುಂಚೆನೇ ಕುದಿಸ್ಬಿಟ್ರೆ ಇದೆಲ್ಲ ನುಣ್ಣಕ್ಕಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಥರ 1 by 1 1 by 1 ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಕ್ಯಾಬೇಜು ಸೇರಿಸ್ತಾ ಇದ್ದೀನಿ.
ಇಷ್ಟು ಮಾತ್ರ ಫ್ರೈ ಆದಮೇಲೆ ಈಗ ಕ್ಯಾಬೇಜನ್ನ ಸೇರಿಸ್ಕೊಂಡು 1-2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಟೊಮೆಟೊ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಮಾತ್ರ ಬೆಂದಮೇಲೆ ಈಗ ಟೊಮೆಟೊ ಸೇರಿಸ್ಕೊಂಡು ಟೊಮೆಟೊನು ಒಂದು ಅರ್ಧ ಬೇಯೋವರೆಗೂ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ಗಾಗಬೇಕು. ಈಗ ಇದಕ್ಕೆ ನಾನು ಮುಂಚೆನೇ ಹೇಳ್ದೆ, ನಿಮಗೆ ಖಾರಕ್ಕೆ ಬೇಕಂದರೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸೇರಿಸ್ಕೊಬೋದು. ನಾನು ಒಂದು ಸ್ವಲ್ಪ ಒಂದು ಕಾಲು ಚಮಚ ರೆಡ್ ಚಿಲ್ಲಿ ಪೌಡರ್ ಸೇರಿಸ್ಕೊಂಡೆ. ಮತ್ತು ಇದಕ್ಕೂ ಸ್ವಲ್ಪ ಅರಿಶಿನ ಹಾಕ್ಕೊತ ಇದ್ದೀನಿ. ಆವಾಗೇ ಒಂದು ಕಾಲು ಚಮಚ ಹಾಕಿದ್ದೆ ಅಷ್ಟೇ ಅರಿಶಿನ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತ ಇದ್ದೀನಿ. ಉಪ್ಪು ನೋಡಿ, ತರಕಾರಿಗೂ ಹಾಕಿದ್ದೀನಿ, ಅನ್ನ ಬೇಯೋಕ್ಕೂ ಉಪ್ಪು ಹಾಕಿದ್ದೀನಿ, ಮತ್ತು ಈ ಮಸಾಲೆ ಫ್ರೈ ಮಾಡೋವಾಗೂ ಉಪ್ಪು ಹಾಕಿದ್ದೀನಿ ನಾನು. ನೋಡಿಕೊಂಡು ಉಪ್ಪು ಸೇರಿಸ್ಕೊಬೇಕು. ಈಗ ಮುಚ್ಚಳ ಮುಚ್ಚಿ ಒಂದು 5 ಸೆಕೆಂಡ್ ಫ್ರೈ ಆದಮೇಲೆ ಹುಣಸೆ ರಸ ಹಾಕ್ಕೊಳ್ಳೋಣ. ಹುಣಸೆ ರಸ ಹಾಕಿದ್ದು ಸ್ಕಿಪ್ ಆಗಿಬಿಟ್ಟಿದೆ. ಮತ್ತು bisibelebath ಪೌಡರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಬೇಕು.
ಈ ಹೊತ್ತಲ್ಲೇ ಹುಣಸೆ ರಸ ಮತ್ತು bisibelebath ಪೌಡರ್ ಸೇರಿಸ್ಕೊಂಡಿದ್ದೀನಿ.
ನೋಡಿ, ಇಷ್ಟು ಮಾತ್ರ ಬೆಂದ ಮೇಲೆ ಇದಕ್ಕೆ ನಾವು ಮುಂಚೆನೇ ಬೇಯಿಸ್ಕೊಂಡಿರೋ ತರಕಾರಿ ಬೇಳೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಗೊತ್ತಾಗ್ತಾ ಇರ್ಬೋದು ಸಪ್ರೇಟಾಗಿ ಬೇಯಿಸಿರೋದಕ್ಕೆ ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆಯೋ ಇಲ್ಲೋ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದರಲ್ಲೇ ಬಿಸಿಬೇಳೆಬಾತು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಮುಂಚೆ ಇನ್ನೊಂದು ಥರ ಮಾಡಿದ್ದೀನಿ, ಅದೆಲ್ಲ ಒಂದೇ ಸಲ ಹಾಕಿ ಬೇಯಿಸ್ಬಿಡೋದು. ಈಗ ನೋಡಿ, ಇದು ಅನ್ನನೇ ಸಪ್ರೇಟ್. ನಮ್ಮ ಮಾಮೂಲಾಗಿ ನಾವು ಮನೆಗೆ ಅನ್ನ ಹೆಂಗೆ ಬೇಯಿಸ್ಕೊತೀರೋ ಆ ರೀತಿ ಬೇಯಿಸ್ಕೊಂಡಿರೋ ಅನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಬೆಲ್ಲ ಹಾಕಿ, ಬೆಲ್ಲ ಹಾಕಲೇಬೇಕು ಇದಕ್ಕೆ, ಆವಾಗೆ ಟೇಸ್ಟ್ ಇನ್ಹ್ಯಾನ್ಸ್ ಆಗುತ್ತೆ, ರುಚಿ ಬಂದು ಬ್ಯಾಲೆನ್ಸ್ ಆಗುತ್ತೆ.
ನೋಡಿ, ಇದನ್ನು ಒಂದು 5 ಸೆಕೆಂಡು ಮುಚ್ಚಳ ಮುಚ್ಚಿ ಕುದಿಸ್ಕೊಳ್ಳೋಣ. ಆವಾಗ ಬಿಸಿ ಬಿಸಿ bisibelebath ರೆಡಿ ಆಗುತ್ತೆ. ನೀವು ನಿಮ್ಗಿಷ್ಟ ಬಂದಿದ್ದ ತರಕಾರಿ ಉಪಯೋಗಿಸ್ಕೋಬೋದು. ಎಲ್ಲ ಒಂದೇ ಸಲ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಒಗ್ಗರಣೆ ಕೂಡ ಕೊಡ್ತಾರೆ ಒಬ್ಬೊಬ್ಬರು. ನಾನು ಮಾಡೋ ವಿಧಾನ ತೋರಿಸಿದ್ದೀನಿ, ನೋಡ್ಬೋದು ನೀವು ಹೇಗಿದೆ ಅಂತ. ಲಾಸ್ಟಲ್ಲಿ ಬಂದು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಇದು ಮುಂಚೆನೇ ಕಡಲೆ ಬೀಜ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ. ಈ ರೀತಿ ಮಾಡಿದ್ರೆ ಕ್ರಿಸ್ಪಿಯಾಗಿರುತ್ತೆ, ಅದಕ್ಕೆ ಈ ರೀತಿ ಮಾಡ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಸರ್ವ್ ಮಾಡಿದ್ರೆ ಬಿಸಿ ಬಿಸಿ bisibelebath ರೆಡಿ ಆಯಿತು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ. ಹಾಗೆ ನೀವು ಯಾವ ರೀತಿ bisibelebath ಮಾಡ್ತೀರಾ ಅಂತ ಒಂದು ಸ್ಮಾಲ್ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ.